ಈ ಸೂರ್ಯಪುರ ಗ್ರಾಮಕ್ಕೆ ಏನು ಆಗಮಿಸಿ ಸೂರ್ಯಪುರ ಗ್ರಾಮದಲ್ಲಿ ಈ ಪಿರಮಿಡ್ ಬಗ್ಗೆ, ಈ ಪಿರಮಿಡ್ ಜಗತ್ತ ಬಗ್ಗೆ, ಈ ಧ್ಯಾನ ಜಗತ್ತು ಬಗ್ಗೆ ಅರಿವನ್ನು ಮೂಡಿಸಿರ್ತಕ್ಕಂತಹ ಶ್ರೀಮತಿ ಸನ್ಮಾನ್ಯ ಜ್ಯೋತಿ ಮೇಡಮರವರಿಗೆ ನಮ್ಮ ಈ ಒಂದು ಸೂರ್ಯಪುರ ಮಠದ ವತಿಯಿಂದ ಮತ್ತು ಎಲ್ಲ ಭಕ್ತಾದಿಗಳ ವತಿಯಿಂದ ನಾವು ಅವರಿಗೆ ಸ್ವಾಗತವನ್ನು ಬಯಸ್ತಾ ಇದ್ದೀವಿ. ಅದೇ ರೀತಿಯಲ್ಲಿ ಈ ಒಂದು ಕಾರ್ಯಕ್ರಮದ ಒಂದು ರೂವಾರಿ ಹಂಚಿಕೊಂಡಿರ್ತಕ್ಕಂತಹ ಸುರೇಂದ್ರ ಸರ್ ಅವರಿಗೆ ಕೂಡ ನಾನು ನಾವು ಸ್ವಾಗತವನ್ನು ಕೋರ್ತಾ ಇದ್ದೀವಿ. ಅದೇ ರೀತಿಯಲ್ಲಿ ಈ ಒಂದು ಸಮಾರಂಭಕ್ಕೆ ಆಗಮಿಸಿರ್ತಕ್ಕಂತಹ ವಿಶ್ವೇಶ್ವರಯ್ಯ ಸರ್ಗೂ ಕೂಡ ನಾವು ಸ್ವಾಗತವನ್ನು ಕೋರ್ತಾ ಇದ್ದೀವಿ. ನಾವು ಈ ಒಂದು ಆಗಮಿಸಿರ್ತಕ್ಕಂಥ ಎಲ್ರಿಗೂ ಕೂಡ ನಾವು ಸ್ವಾಗತವನ್ನು ಕೋರ್ತಾ ಇದ್ದೀವಿ. ಯಾತಕ್ಕೆ ಅಂತಂದರೆ ವಿಶೇಷವಾಗಿ ನಮ್ಮ ಸ್ವಗ್ರಾಮ ಬಂದು ಸಿಂಗನಪಾಳ್ಯ ಅಂದರೆ ನಿಮ್ಗೆಲ್ರಿಗೂ ಕೂಡ ಚಿರಪರಿಚಿತರು ನರಸಣ್ಣವರು. ಸಾಮಾನ್ಯವಾಗಿ ಆ ನರಸಣ್ಣವರು ಯಾಕೆಂದರೆ ನಮಗೆ ಫಸ್ಟ್ ಟೈಮ್ ಬಂದು ಇದ್ರ ಬಗ್ಗೆ ಇಂಟ್ರೊಡ್ಯೂಸ್ ಮಾಡಿ ಇದು ಮಾಡಿದರು. ಇನ್ನು ಅವರು ಮತ್ತು ಇನ್ನೊಬ್ಬರು ನರಸಿದ್ದೇವರು ಅಂತೀವಿ, ಅವರು ಮತ್ತು ವಿಜಯ್ ಕುಮಾರ್ ಕೂಡ ಅದನ್ನು ಆಲ್ರೆಡಿ ಒಂದು ಮೂರು ತಿಂಗಳು ಮುಂಚೆ ನನಗೆ ಹಂಗಂದಿದ್ರು. ಅವಾಗ ನಾನು ಅವತ್ತೇ ನಾನು ನಮ್ಮ ಸ್ವಗ್ರಾಮಕ್ಕೆ ಬಂದಿದ್ದಾರಲ್ಲ ಅಂತ ನನಗೆ ತುಂಬ ಖುಷಿ ಆಯಿತು. ಯಾಕೆಂದರೆ ಯಾರಿಗೆ ಅದು ಖುಷಿ ಆಗ್ತದಪ್ಪ ಅಂದರೆ ಆ ಹುಟ್ಟೂರಿನ ಬಗ್ಗೆ ಹೆಮ್ಮೆ ಇರಬೇಕು. ಆ ಹುಟ್ಟೂರಿನ ಒಂದು ದೇಶದ ಬಗ್ಗೆ, ಒಂದು ಒಂದು ನಾಡಿನ ಬಗ್ಗೆ, ನಮ್ಮ ಒಂದು ಸ್ವಗ್ರಾಮದ ಬಗ್ಗೆ, ನಮ್ಮ ಒಂದು ಜನ್ಮಸ್ಥಳದ ಬಗ್ಗೆ, ಆ ಒಂದು ನಮ್ಮ ಗ್ರಾಮಕ್ಕೆ ಬಂದಿದ್ದಾರಲ್ಲ ಅಂತ ಬಿಟ್ಟು ಅಂತೇಳಿ ತುಂಬ ಖುಷಿ ಆಗೋಯ್ತು ಎಲ್ರಿಗೂ, ಎಲ್ಲರ ಬಗ್ಗೆನೂ ಕೂಡ ನಾನು. ಯಾಕೆಂದರೆ ಈ ಒಂದು ನಮ್ಮ ಒಂದು ತುಂಬ ಕುಗ್ರಾಮ ಅದು. ಯಾಕೆಂದರೆ ನಮ್ಮೂರಿಗೆ ಯಾವುದೇ ಬಸ್ಗಳು ಬರಲ್ಲ, ಏನೂ ಬರಲ್ಲ ನಮ್ಮೂರಿಗೆ. ಯಾಕೆಂದರೆ ಒಂದು ತುಂಬ ಚಿ ಒಂದು ನಲವತ್ತು ಮನೆನೂ ಇರ್ತಕ್ಕಂಥ ಒಂದು ಚಿಕ್ಕ ಊರು ಅಷ್ಟೇ ಅದು. ಅಂಥ ಗ್ರಾಮದಲ್ಲಿ ಈ ಒಂದು ಈ ಪಿರಮಿಡ್ ಬಗ್ಗೆ ಅರಿವನ್ನು ಮೂಡಿಸಿದ್ರಲ್ಲ ಅಂತ ಬಿಟ್ಟು ಅಂತೇಳಿ ಅವರುಗಳು ಏನು ಒಬ್ಬ ಜಾಗೃತಿಯನ್ನು ತಗೊಂಡು ಜನಗಳಿಗೆ ಏನೋ ಒಂದು ನಾನು ಕೇಳಿದೆ, ನಮ್ಮೂರಲ್ಲಿ ಇದೇನಪ್ಪ ನೀವು ಮಾಡ್ತಾ ಇದ್ರಲ್ಲ ಆಗುತ್ತಾ ಅಂತ ಬಿಟ್ಟು ಅಂತೇಳಿ ಕೇಳಿದಾಗ ಅವ್ರು ತುಂಬ ಇದಾದರು. ಯಾಕೆಂದರೆ ಅಂಥ ಒಂದು ಇದಕ್ಕೆ ನನಗೂ ಕೂಡ ತುಂಬ ಖುಷಿ. ಮತ್ತೆ ತಿರ್ಗಾ ಇಲ್ಲಿ ಬಂದು ಮಾಡಬೇಕು ಅಂತ ಬಿಟ್ಟು ಅಂತೇಳಿ ಎಲ್ಲರೂ ಕೂಡ ನಿನ್ನೆಯಿಂದ ಬಂದಂಥವ್ರು, ಯಾಕೆಂದ್ರೆ ತುಂಬ ಖುಷಿ ಆಗ್ತಾಯಿದ್ರು. ಸ್ವಾಮೀಜಿ ನಾವಿಲ್ಲಿ ಬಂದಿರೋದು ನಮಗೆ ಏನಾಗ್ತಾ ಇದೆ ಅಂತಂದರೆ ಈ ನೇಚರ್ ತುಂಬ ಚೆನ್ನಾಗಿದೆ, ನಮಗೆ ಧ್ಯಾನ ಮಾಡೋಕೆ ಇಂಥ ಪ್ಲೇಸ್ಗಳೇ ಬೇಕು, ಇಂಥ ಒಂದು ಇದಕ್ಕೆ ನಾವು ಕರ್ಕೊಬಿಟ್ಟು ಬಂದಿದ್ದೀರಲ್ಲ ಅದಕ್ಕೂ ನಮಗೊಂಥರ ಖುಷಿ ಅಂತ ಬಿಟ್ಟು ಅಂತೇಳಿ ಹೇಳ್ತಾ ಇದ್ರು. ಹೀಗಾಗಿ ನಾವು ಇಲ್ಲಿ ಬಂದಿರತಕ್ಕಂತಹ ಎಲ್ಲರ ಪರವಾಗಿ ಈ ಒಂದು ಪಿರಮಿಡ್ ಮಾಸ್ಟರ್ಸ್ ಮತ್ತು ಇಲ್ಲಿ ಬಂದಿರತಕ್ಕಂಥ ಧ್ಯಾನಕ್ಕೆ ಬಂದಿರತಕ್ಕಂತಹ ಎಲ್ಲರ ಪರವಾಗಿ, ಈ ಒಂದು ಚಿನ್ಮಯಿ ಸ್ಪಿರಿಚುವಲ್ ಲೈಟ್ ಫೌಂಡೇಶನ್ ಪರವಾಗಿ ಮತ್ತು ಸೂರ್ಯಪುರ ಮಠದ ಭಕ್ತವೃಂದದ ಪರವಾಗಿ ಶ್ರೀಮತಿ ಜ್ಯೋತಿ ಮೇಡಮ್ರವ್ರಿಗೆ ಈ ಒಂದು ಶಾಲನ್ನು ಅರ್ಪಿಸೋದ್ರ ಮುಖಾಂತರ ನಾವು ಒಂದು ಕೃತಜ್ಞತೆಯನ್ನು ಸಲ್ಲಿಸ್ತಾ ಇದ್ದೀವಿ. ಇವರು ಏನು ಜ್ಯೋತಿ ಮೇಡಮ್ ಇದ್ದಾರೆ, ಅವರ ಮನೆಯವರವರು. ಅವರು ಯಾಕೆಂದರೆ ತುಂಬ ಸಹಕಾರ ಕೊಡ್ತಾರೆ. ಯಾಕೆಂದರೆ ಮನೆಗಳಲ್ಲಿ ಗಂಡ ಹೆಂಡತಿ ಸಹಕಾರ ಇದ್ದಾಗ ಮಾತ್ರ ಇಂಥವೆಲ್ಲ ಸಾಧ್ಯ. ಹಂಗಾಗಿ ಅದು ನಮಗೆ ಒಂಥರ ಕು- ತುಂಬ ಖುಷಿ. ಶ್ರೀ ಸುರೇಂದ್ರ ಸರ್ ಅವರಿಗೆ ಈ ಒಂದು ಶಾಲಾ ನೀಡುವುದರ ಮುಖಾಂತರ ನಾವು ಕೃತಜ್ಞತೆಯನ್ನು ಸಲ್ಲಿಸ್ತಾ ಇದ್ದೀವಿ. ಈಗ ಜ್ಯೋತಿ ಮೇಡಮ್ರವರಿಗೆ ಸುಮಂಗಳ ಅವರವರು ಈ ಒಂದು ಶಾಲನ್ನ ಒದಿಸ್ತಾ ಇದ್ದಾರೆ. ಮತ್ತು ಇದೇ ಸಂದರ್ಭದಲ್ಲಿ ಅವ್ರಿಗೆ ಹಾರ ಕೊಟ್ಬಿಡಬೇಕು, ಹಾರ ಕೊಡೋದು ಬೇಡ, ಕೊಟ್ಟು ಕೊಟ್ಬಿಟ್ರಪ್ಪ ಅವ್ರಿಗೆ ಕೊಟ್ಬಿಡ್ರಿ. ಇದೇ ಸಂದರ್ಭದಲ್ಲಿ ಬ- ಬೇಡ ಬಿಡು, ಬೇಡ ಬಿಡು. ಇದೇ ಸಂದರ್ಭದಲ್ಲಿ ಈ ಒಂದು ಏನು ತ್ರಿಮೂರ್ತಿಗಳು ನಮ್ಮ ಸಿಂಗನಪಾಳ್ಯದ ಗ್ರಾಮದ ಇವರಿದ್ದಾರೆ, ಅವರು ಕೂಡ ಬರಬೇಕು. ಬಾರಪ್ಪ, ನಾವು ಒಟ್ಟಿಗೆ ಈ ಒಂದು ಇದನ್ನ ಮಾಡ್ತಾ ಇರ್ತಕ್ಕಂಥದ್ದು
ಹಾ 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 ಸೂಪರ್.
ನೋಡಿ.